ಹಾಂ, ಹೇಳ್ರಿ.
ಉಂಗುರ್ ಹೋದ್ರ ಬಂಗಾರ ಬೈತಾನ, ಸಿಂಗಾರ ಮನೆ ಮಾಡ್ಕೊಂಡು ಶಿವ ಪೂಜೆ ಮಾಡ್ತಾನ ನಾಗಣ ಸಾಗರ.
ನೆಕ್ಸ್ಟ್.
ಮೂಗಿಗೆ ಮುತ್ತು ಚಂದ, ಹಾವಿಗೆ ಹುತ್ತು ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ನಮ್ಮ ಮನೆಯವ್ರ ಚಂದ, ಶಿವಪುತ್ರ ಗೌಡ.
ಗುಡ್. ನೆಕ್ಸ್ಟ್ ಅಕ್ಕ, ನೀವು ಹೇಳಿದ್ರಲ್ಲ. ನಾವು ಹೇಳು ಮೊದ್ಲು ಇನ್ನೊಂದ್ಸತಿ. ಏನು ಟೆನ್ಷನ್ ಇಲ್ಲ, ನಾನೆಲ್ಲ ಏನು ಬೇಕೋ ಅದು ಕರೆಕ್ಟಾಗಿ ಕಟ್ ಮಾಡಿ ಮಾಡ್ತೀನಿ, ಏನು ಟೆನ್ಷನ್ ತಗೋಬೇಡ್ರಿ. ಹಾಂ.
ಮೂಗಿಗೆ ಮುತ್ತು ಚಂದ,
ಜೋರ್ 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 ಹೇಳ ಹೇಳ. ಆಯ್ತು, ನಿನಗೆ ಹೆಂಗ್ ಬೇಕು ಹಂಗೆ ಹೇಳು.
ನಾ ಇವತ್ತು ಬಿಗಿ ಬಿಗಿ ಹಂಗ ಮಾಡಿ.
ಹಾಂ, ಹೇಳು.
ಹೇಳ. ಮೂಗಿಗೆ ಮುತ್ತು ಚಂದ, ಹಾವಿಗೆ ಹುತ್ತು ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ನಮ್ಮ ಮನೆಯವ್ರ ಚಂದ, ಶಿವಪುತ್ರ ಗೌಡ.
ಚಕ್ ಚಕ್ ನಿನಗೆ ಚಾರಿ ಕುಬ್ಸ ವಜ್ರದಳು ಗೆಜ್ಜೆ ಟಿಕ್ಕಿ ಮುರಾಳ್ಗೊಂಡು ಮುರುಗಿ ಸರಿಗೆ ಇದ್ದಾರ ಇಡ್ತಾರೆ ಇಲ್ದಾರ ನೋಡ್ತಾರೆ. ನಮ್ಮ ಅತ್ತಿ ಮಾಡಕ್ಕೆ ನಾನು ಹೇಳಕ್ಕೆ ನಮ್ಮ ರಾಯರು.
ಸೂಪರ್. ನೆಕ್ಸ್ಟ್.
ತೆಳ್ಳನ್ ರೊಟ್ಟಿ ಬೆಳ್ಳನ್ ತುಪ್ಪ, ನೆಳ್ಳ ಕುಂತು ನ್ಯಾಯ ಮಾಡ್ತಾರ ಮಲ್ಲಣ್ಣಗೌಡ್ರು.
ಅಷ್ಟೇನಾ? ಈ ಸಣ್ಣದು ಹೇಳಿದ್ರೆ ಹಂಗ ದೊಡ್ಡದು ಹೇಳ್ಬೇಕು. ಹಾಂ.
ಸೂರ್ಯ ಇರುವುದು ಆಕಾಶದಲ್ಲಿ, ಮೀನ ಇರುವುದು ನೀರಿನಲ್ಲಿ, ನಾವಿರೋದು ಅವ್ರ ಹೃದಯದಲ್ಲಿ, ಅವ್ರ ಹೆಸರು ಹೇಳೋದು ಈ ಬಕ್ಕಪ್ಪ ಮುತ್ತಿನ ಗುಡಿಯಲ್ಲಿ.
ಹಾಂ, ಹಂಗೆ ದೊಡ್ಡ ದೊಡ್ಡದು ಹೇಳ್ಬೇಕು. ನೆಕ್ಸ್ಟ್ ಅಕ್ಕ, ಅಕ್ಕ, ಸಣ್ಣದು ಹೇಳ್ರಿ ಯಾವ್ದ ಒಂದು. ಹಾಂ, ಏ ಬನ್ರಿ ಗೌಡ್ತೀರಿ ಎಲ್ಲಾರ್ದು. ಹಾಂ, ನೀವು ಯಾರು ರೆಡಿ ಅಂತೀರಿ ಅವ್ರನ್ನ ತೋರಿಸ್ತೀನಿ.
ಸಕ್ರ ಸಕ್ರ ಸೌಂಟು ಉತ್ತೂತಿ ಬಂಟು ರೈಬಾರ ಅನ್ನ ರಸ್ತಿ ಕಬ್ಬು ಒಂಟಿ ಮುತ್ತು ಗಂಟಿ ಸರ ಮಂಟಪ ಕೂತ್ ಮಗನ ಅರ್ಸ್ತಾನ, ದಾರ್ಬಾರ್ದ ಕೂತ್ ದಾರ ಮಾಡ್ತಾರ, ಅಕ್ಕಿ ಚೀದ್ ಮೇಲೆ ಕೂತ್ ರೆಕ್ಕ ಮಾಡ್ತಾರ, ರೆಕ್ಕ ತಪ್ಪಿರ ಅಕ್ಕನ ಕರಿತಾನ ಸಂಗನಗೌಡ.
ಹಾಂ, ಹಿಂಗೆ ಹೇಳ್ಬಿಟ್ಟು ಅಂದ್ರೆ ಎಲ್ಲರೂ ಒಂದು ಸ್ವಲ್ಪ ಚಪ್ಪಾಳೆ ಹೊಡ್ರಿ. ಏ ಇರ್ಲಿ, ಏನಾಗಲ್ಲ. ಏ, ಅಕ್ಕ. ಪ್ರತಿಯೊಬ್ರು ಹೇಳ್ಬಿಟ್ಮೇಲೆ ಒಂದು ಸ್ವಲ್ಪ ಚಪ್ಪಾಳೆ ಹೊಡ್ರಿ. ಏ ಏನಾಗಲ್ಲ.
ಗುಲಾಬಿ ಏನ್ ಬಣ್ಣದವರು, ಗುಲ್ಬರ್ಗ ಅಂತ ವ್ಯಾಪಾರದವರು, ಮಾಣಿಕ್ಯ ಅಂತ ಸತಿಯಾಳ ಕರ್ಕೊಂಡು ಮಲ್ಲಿಕಾರ್ಜುನ್ ಪೂಜೆ ಕೋತನ್ ವೀರಭದ್ರ.
ನೆಕ್ಸ್ಟ್. ಏ ಯಾವ್ದಾದ್ರು ಹೇಳಿದ್ನೇ ರಿಪೀಟ್ ಹೇಳ್ಬೋದು, ಏನು ಹೇಳ್ಬಾರ್ದು, ಅದು ಹೊಸದೇ ಹೇಳ್ಬೇಕಂತಿಲ್ಲ. ಅಕ್ಕ ಯಾರು ನೆಕ್ಸ್ಟ್.
ಆಮೇಲೆ.
ಯಾರು ರೆಡಿ ಇದ್ರೆ ಹೇಳ್ರಿ, ಅವ್ರು ತೋರಿಸ್ತೀನಿ. ಹಾಂ? ಇಲ್ಲ, ಅದು ಎಡಿಟಿಂಗಲ್ಲಿ ಕಟ್ ಮಾಡ್ತೀವಿ.
ಗುಲಾಬಿ ಹೂವ ಗುಂಪ, ಮಲ್ಲಿಗೆ ಹೂವ ತಂಪ, ನಮ್ಮ ರಾಯರ್ ನಮ್ಕಿನ ಕೆಂಪ, ರಾಜಶೇಖರ್.
ಹ್ಞೂ, ನೆಕ್ಸ್ಟ್. ಅದಕ್ಕೆ ಈಗ ಹೇಳಿದ್ರಲ್ಲ ಅದರಲ್ಲೇ ಒಂದು ರಿಪೀಟು. ಅಕ್ಕಮ್ಮ ನೀನು ಹೇಳ್ಬೇಕು. ಹಾಂ, ಯಾವುದೋ ಒಂದು ಹೇಳ್ರಿ.
ಕಟ್ಗೆಟ್ ರೊಟ್ಟಿ ಕಟ್ಕೊಂಡು ಹೋಗೋದು ಚಟ್ಕೊಂಡು ಹೋಗ್ತಾನೆ ಶಾಂತಗೌಡ.
ನಿಮಗಿಂತ ನಾನೇ ಚಂದ ಹೇಳ್ತಿದ್ದೆ. ಹಾಂ, ಜಯಮ್ಮ.
ಗುಲ್ಗಂಜಿ ಗುಂಪ ಮಾನಿಗಿಡ ತಂಪ, ನಮ್ಮ ರಾಯರ್ ನಮ್ಕಿತ ಕೆಂಪ, ಶಿವಪುತ್ರ ಸಾವ್ಕಾರ.
ಹಾಂ, ನೆಕ್ಸ್ಟ್. ಹಂಗಂದ್ರೆ ಹೆಂಗಮ್ಮ, ಹೇಳ್ರಿ ಯಾವ್ದು.
ಉದೋರ್.
ಹೇಳ್ತೀರಾ? ಎರಡು ಮೂರು ಸತಿ ಹೇಳ್ಬೋದು, ಒಂದೇ ಸತಿ ಅನ್ನೋದಿಲ್ಲ. ಆಕಿ ಅಲ್ಲ, ರಾಂಪುರಲ್ಲಿ ಹುಟ್ಟಿ ಬೆಳೆದಕ್ಕೆ ಬರಲ್ಲ ಅಂತೇಳಿ ಈಕೆ ಯಾವಾಗ ಹೇಳೋಣ? ಹಾಂ, ಒಬ್ಬೊಬ್ರು ಎರಡು ಮೂರು ಹೇಳಿದ್ರು ಏನು ತೊಂದರೆ ಇಲ್ಲ ನಮಗೆ, ಜಾಸ್ತಿ ಹೇಳ್ದಷ್ಟು ಒಳ್ಳೇದು. ಬನ್ರಿ ಅಕ್ಕ, ಕುತ್ಕೊಂಡು ಹೇಳ್ರಿ, ತೊಂದರೆ ಇಲ್ಲ. ಬನ್ರಿ ಬನ್ರಿ ಬನ್ರಿ. ಏ
ಹೇಳ್ರಿ ಹೇಳ್ರಿ.
ಏ ಪುಟ್ಟಿ, ನೀನು ಬರೀ ಫೋಟೋ, ಇಲ್ಲಿ ವಿಡಿಯೋ ಐತ್, ಬಾ ಕುತ್ಕ.
ಮೂಗಿಗೆ ಮುತ್ತು ಚಂದ, ಹಾವಿಗೆ ಹುತ್ತು ಚಂದ, ನನಗೆ ನಮ್ಮ ರಾಯರ ಚಂದ, ಶಿವಶಂಕರ್.
ನೆಕ್ಸ್ಟ್.
ಬರ್ತದೆ, ವಿಡಿಯೋದಾಗ ಬರ್ತದೆ.
ಏಯ್, ಯಾವ್ದೋ ಒಂದು ಹೇಳ್ರೆ. ನೀವು ಹೆಂಗಾರ್ಗಳೇ ಚಂದ ಹೇಳ್ಬೇಕು. ಅಕ್ಕ ನೀವು, ಏಯ್ ನೀನು ಕಣೆ, ಫ್ಯೂಚರಲ್ಲಿ ಇರೋರ ಹೆಸರು ಹೇಳು. ಹೇಳು, ಹೆಸರು ಹೇಳ್ಬೇಡ, ದೇವ್ರ ಹೆಸರು ಹೇಳು. ನನ್ನ ಹೆಸರು ಹೇಳು, ನನಗೇನು ಇದಿಲ್ಲ, ನನಗಿನ್ನೂ ಖುಷಿ ಆಯ್ತದೆ. ಹಾಂ, ಅವ್ರಿಗೆ ಅವರೆಲ್ಲ ಒಂದೇ ರೀ ಅವ್ರು. ಹಾಂ,
ಬೆಳ್ಳಿ ಆಗ ಕಂದನ್ ಮುಂದೆ.
ಅಲ್ಲ, ಅದಂತೂ ಬರ್ತಲ್ಲ ಅವಲ್ಲಿ ಯಾರು ಅಕ್ಕ ಮೇಳದಲ್ಲ, ಕಟ್ಟಿ ಕಟ್ಟಿ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಡು ಹೋಗೋನ್ ಸೆಟ್ಕೊಂಡು.
ಇವ್ರು ಸಣ್ಣದವ್ರು ಯಾರು ನೋಡಿ, ಇವ್ರಿಗೆಲ್ಲ ಹೇಳು.
ಹಾಂ, ಹೇಳ್ರಿ, ಕರ್ರಿ
ಹೇಳ ಹಂಗೆ.
ಅಕ್ಕ, ಬನ್ರಿ, ಕರ್ರಿ ಕರ್ರಿ ಕರ್ರಿ. ಏ ಕರೀರಿ. ಅಲ್ಲ, ಅದು ಅದಂತೂ ಬಾಯ್ಪಟ್ಟಲ್ಲ, ಕಟ್ಟಿ ಕಟ್ಟಿ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಡು ಹೋಗೋನ್ ಸೆಟ್ಕೊಂಡು ಬಾರ್ತಾನ ಅಷ್ಟೇ. ನನಗೆ ಗಂಡಸರಿಗೆ ಬರ್ತದೆ ಬಾಯ್ಪಟ್ಟ ಆಗ್ಯದ. ಹಾಂ, ಕಟ್ಟಿ ಕಟ್ಟಿ ರೊಟ್ಟಿ ಖಾರ ಹಿಂಡಿ ಗುಲ್ಬರ್ಗದೇ ಅದು. ಓಕೆ, ಹಾಂ,
ಇಬ್ಬರು ಬರ್ಬೇಕು ನೋಡು.
ಓಕೆ.
ಕುಂದ್ರಿ, ಒಬ್ರು ಕುಂದ್ರು ಅಕ್ಕ, ಕುಂದ್ರಿ.
ಏ ಸಣ್ಣ ಸಣ್ಣ ಆಕಿನ ಕುಂದ್ರಿಸ್ಲೆ ಒಂದಾನ ಬಂದಿಲ್ಲ. ಸುಮ್ ಕುಂದ್ರ ಆಟ, ನೀ ಏನ್ ಮಾಡ್ಬೇಡ. ಏ ಹೋಗಲಕ್ ಬಾರ ನೀನೇನ್. ಈಗ ಸಣ್ಣ ಬರ್ಬೇಕು ನೋಡು.
ಹಾಂ, ಆಯ್ತು, ಕುಂದ್ರಿ ಕುಂದ್ರಿ.
ನಾನು ಸಣ್ಣ ಅದೇ ಆ ಕಡೆ ನೀನು.
ಇದು ನಿನ್ನ ಚಾನಲ್ಲು, ನೀನೇ ಒಂದು ಹೇಳ್ದೇನೆ ಬೇರೆಯವ್ರು ತೋರ್ಸರ. 30,000 ಜನ ಸಬ್ಸ್ಕ್ರೈಬರ್ ಇದ್ದಾರೆ.
ಮೂಗುತಿ ಚಂದ, ಕಣ್ಣಿಗೆ ಕಾಡಿಗೆ ಚಂದ, ಹಣೆಗೆ ಕುಂಕುಮ ಚಂದ, ನನಗೆ ನನ್ನವರೇ ಚಂದ, ಉಮೇಶ್ ಗೌಡ.
ಹಾಂ, ಸೂಪರ್.
ಏ ಸಲ ಬಂದಿರ, ಅವನ್ ಫೋಟೋ ಬಂದಿರ.
ನೆಕ್ಸ್ಟ್.
ಕೊರು ದೀಗುತ್ತಿ ಜರುಗ್ ರುಂಬಾಲು ನೆರ್ದರ್ ಮಂದೆ ಕುಂತ್ ನ್ಯಾಯ ಹೇಳ್ತಾರೆ ಗುರುರಾಜ್.
ನೆಕ್ಸ್ಟ್.
ಉದುರು ಉದುರು ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬಿಡ್ತಾರೆ ಗುರುರಾಜ್. ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ನನ್ನ ಯಜಮಾನ್ರ ಚಂದ ಗುರುರಾಜ್.